Araga gnanendra ಸಾಹೇಬ್ರೆ, ನಾನು ಯಾವುದೋ ದುರುದ್ದೇಶದಿಂದ ಮಾತಾಡ್ತಿಲ್ಲ. ಆ ವರ್ಗದ ಒಬ್ಬ ಪ್ರತಿನಿಧಿಯಾಗಿ ದಲಿತರ ಬಗ್ಗೆ ಮಾತಾಡಿದಾಗ ನೀವು ಸಾವಿರ ಸತಿ ದಲಿತ ದಲಿತ ಅಂದಿದ್ರಿ. ಈಟಿ ತಕೊಂಡು ಚುಚ್ಚದಂಗ ಆಗ್ತಿದೆ ನನ್ಗೆ. ನಮ್ಗೊಂಚೂರು ಗೌರವ ಇಲ್ವಾ? ಪರಿಶಿಷ್ಟ ಜಾತಿ ಅಂತ ಹೇಳಕ್ಕಾಗಲ್ವಾ ನಿಮ್ಗೆ? ಪರಿಶಿಷ್ಟ ವರ್ಗ ಅಂತ ಹೇಳಕ್ಕಾಗಲ್ವಾ? ಏನಂತ ತಿಳ್ಕೊಂಡಿದ್ರಿ ನಮ್ಮನ್ನು ನೀವು? ಅವಮಾನ ಮಾಡಕ್ಕೆ ಇತಿಮಿತಿ ಇಲ್ವಾ? ನಾವೇನ್ ಪಾಪ ಮಾಡಿದ್ರಿ ನಿಮ್ ಮುಂದೆ? ನೀವಾದ್ರೂ ಇನ್ ಮುಂದೆ ಯಾರು ಬದಲಾವಣೆ ಆಗಿ ನಮ್ಮನ್ನು ಮನುಷ್ಯರಂತ ಕಾಣಿ. ಸಂವಿಧಾನದಲ್ಲಿ ನಮಗೂ ಹಕ್ಕುಗಳಿದ್ದಾವೆ. ಶೋಷಣೆ ಆಗಿರ್ತಕ್ಕಂಥದ್ದು ಖಂಡಿಸ್ತೀನಿ ಉಗ್ರವಾದ ಪದದಲ್ಲಿ.
ಅಲ್ಲ ಸರ್, ಆ ಕಾಳಜಿಯಿಂದನೇ ಮಾತಾಡಿದ್ ನಾವು.
ಆ ಒಂದು ತಪ್ಪಾಗಿರ್ತಕ್ಕಂಥ ಖಂಡಿಸ್ತೀನಿ.
ನಾವು ಆ ಕಾಳಜಿಯಿಂದನೇ ಮಾತಾಡಿದ್ದು.
ಯಾರು ತಪ್ಪು ಮಾಡಿದ್ರು ಅವ್ರು ಉಗ್ರ ಶಿಕ್ಷೆ ಆಗ್ಲಿ.
ಏನ್ ಹೆಸರಿನಲ್ಲಿ ಸಂಬೋಧನೆ ಮಾಡಬೇಕು ಅಂತ ಹೇಳಿ ಹೇಳಿ ನಮ್ಗೆ ಗೊತ್ತಿಲ್ಲದೆ ಇರ್ಬೋದು.
ನಾನು ಸನ್ಮಾನ್ಯ ಅಧ್ಯಕ್ಷ
ಪರಮೇಶ್ವರ್ ಅವರು ತಾವು ಸಹಾಯಕ್ಕೆ ಬರ್ಬೇಕು.
ನೋಡಿ.
ಒಪ್ಪಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಅಂತ ಹೇಳ್ಬೇಕು. No no no.